ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾರ್ಚಿತಂ ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಂ ಇಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ನಾವೆಲ್ಲರೂ ಇವತ್ತು ಪರಮಪೂಜ್ಯ ಪ್ರಾತಸ್ಮರಣೀಯ ಯತಿಕುಲ ಚಕ್ರವರ್ತಿ ಪೇಜಾವರ ಮಠಾಧೀಶರಾದ ವಿಶ್ವೇಶತೀರ್ಥ ಶ್ರೀಪಾದರ ಪಂಚಮ ಸಮಾರಾಧನಾ ಮಹೋತ್ಸವದಲ್ಲಿ ನೆರೆದಿದ್ದೇವೆ. ಈ ಆರಾಧನಾ ಮಹೋತ್ಸವದ ಸಮಾರೋಪ ಕಾರ್ಯಕ್ರಮವನ್ನು ನಡೆಸಲು ಪರಮ ಪೂಜ್ಯರ ಅನುಜ್ಞೆಯನ್ನ ಸ್ವೀಕರಿಸ್ತಾ ಇದ್ದೇವೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಮಠಾಧೀಶರಾದ ಜಗದ್ಗುರು ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಬಂದಿದ್ದು ಪೇಜಾವರ ಮಠಕ್ಕೂ ಹಾಗೂ ನಮ್ಮ ನಿಮ್ಮೆಲ್ಲರಿಗೂ ಅತ್ಯಂತ ಸಂತಸವನ್ನ ತಂದಿದೆ ಮತ್ತು ಔಚಿತ್ಯಪೂರ್ಣ ಎಂಬುದಾಗಿ ನಾನು ಭಾವಿಸ್ತಾ ಇದ್ದೇನೆ. ಯಾಕೆಂದರೆ ಇವರ ಗುರುಗಳಾದ ಪರಮ ಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೂ ಹಾಗೂ ವಿಶ್ವೇಶತೀರ್ಥ ಶ್ರೀಪಾದಂಗಳವರಿಗೂ ಒಂದು ಅವಿನಾಭಾವವಾದ ಸಂಬಂಧ ಇದೆ. ಯಾವುದೇ ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ ಯಾವುದೇ ಆ ಆದಿಚುಂಚನಗಿರಿ ಮಠದಲ್ಲಿ ಕಾರ್ಯಕ್ರಮ ಆದರೂ ಅಲ್ಲಿ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಇರಬೇಕು. ವಿಶ್ವೇಶತೀರ್ಥರು ನಡೆಸ್ತಕ್ಕಂತಹ ಯಾವುದೇ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಕಾರ್ಯಕ್ರಮ ಆದ್ರೆ ಬಾಲಗಂಗಾಧರನಾಥ ಸ್ವಾಮೀಜಿ ಅವರು ಇರಬೇಕು. ಇಷ್ಟೊಂದು ಅವಿನಾಭಾವ ಸಂಬಂಧ ಆ ಎರಡು ಮಠಕ್ಕೂ, ಪೇಜಾವರ ಮಠಕ್ಕೂ ಹಾಗೂ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠಕ್ಕೂ ಇದೆ. ಪ್ರತಿಯೊಂದು ಕಾರ್ಯಕ್ರಮದಲ್ಲಿಯೂ ಕೂಡ ಇಂಥ ಕಾರ್ಯಕ್ರಮದಲ್ಲಿ ಇಲ್ಲ ಅಂತ ಇಲ್ಲ. ಎಷ್ಟು ಪ್ರೀತಿ ಅಂದ್ರೆ ಬಾಲಗಂಗಾಧರನಾಥ ಸ್ವಾಮೀಜಿ ಅವರನ್ನು ಕುರಿತು ಮುಕ್ತ ಕಂಠದಿಂದ ಹೇಳ್ತಾ ಇದ್ರವರು, ಚುಂಚನಗಿರಿಯನ್ನ ಕಾಂಚನಗಿರಿಯನ್ನ ಮಾಡಿದ ಯಶಸ್ಸು ಅದು ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರಿಗೆ ಸಲ್ಲಬೇಕು ಅಂತ ಹೇಳ್ತಾ ಇದ್ರು. ಬಹಳ ಮುಕ್ತ ಕಂಠದಿಂದ ಹೇಳ್ತಿದ್ರು. ಅಷ್ಟು ಪ್ರೀತಿ, ಕಡಿಮೆ ಅವಧಿಯಲ್ಲಿ ಎಷ್ಟು ಸಾಧನೆಯನ್ನು ಮಾಡಿದ್ದಾರೆ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಅಂತ ಬಹಳ ಪ್ರೀತಿಯಿಂದ ಮುಕ್ತ ಕಂಠದಿಂದ ಶ್ಲಾಘನೆ ಮಾಡ್ತಾ ಇದ್ರು. ಆ ಒಂದು ಹಾದಿಯಲ್ಲೇನೆ ಪೇಜಾವರ ಶ್ರೀಪಾದಂಗಳವರ ಪ್ರತಿಬಿಂಬಭೂತರಾಗಿ ವಿಶ್ವಪ್ರಸನ್ನ ತೀರ್ಥರಿದ್ದಾರೆ. ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಪ್ರತಿಬಿಂಬಭೂತರಾಗಿ ಪರಮಪೂಜ್ಯ ನಿರ್ಮಲಾನಂದನಾಥ ಸ್ವಾಮೀಜಿಯವರಿದ್ದಾರೆ. ಅದೇ ದಾರಿಯನ್ನು, ಗುರುಗಳು ಹಾಕಿಕೊಟ್ಟ ದಾರಿಯನ್ನ ಇವರು ಆ ದಾರಿಯಲ್ಲೇನೆ ಇವರು ಕೂಡ ಸಾಗಿಸ್ತಾ ಇದ್ದಾರೆ. ಎಷ್ಟು ಶಿಕ್ಷಣ ಸಂಸ್ಥೆಗಳು, ಸುಮಾರು ನಾನೂರ ಐವತ್ತಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನ ತೆರೆದು ಒಂದು ಲಕ್ಷದ ಐವತ್ತು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇದ್ದಾರೆ. ಅದು ಮೆಡಿಕಲ್ ಕಾಲೇಜ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಆಯುರ್ವೇದಿಕ್ ಕಾಲೇಜ್ ಇರ್ಬೋದು, ಬಿ ಎಡ್ ಕಾಲೇಜ್ ಇರ್ಬೋದು, ಸಂಸ್ಕೃತ ಕಾಲೇಜ್ ಇರ್ಬೋದು, ಎಲ್ಲ ರೀತಿಯಾದ ಕಾಲೇಜ್ ಇದೆ. ಎಲ್ಲಕ್ಕಿಂತ ಹೆಚ್ಚಿಂದು ಮೊನ್ನೆ ಒಂದು ತಿಂಗಳ ಹಿಂದೆ ಮಾಯಸಂದ್ರದಲ್ಲಿ ಕೃಷಿ ವಿಜ್ಞಾನ ಕಾಲೇಜನ್ನ, ಅಗ್ರಿಕಲ್ಚರ್ ಕಾಲೇಜು ತುಂಬಾ ಕಡಿಮೆ ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ, ಅದನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ. ಎಲ್ಲ ರೀತಿಯಾದ ಒಂದು ಶಿಕ್ಷಣವನ್ನು ಕೊಡಬೇಕು. ಅದಕ್ಕಿಂತ ಹೆಚ್ಚಿಂದು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಮಾಡಿದ್ದು, ಸರ್ಕಾರ ಮಾಡದೇ ಇರೋ ಕೆಲಸವನ್ನ ಒಂದು ಮಠ ಮಾಡ್ತಾ ಇದೆ ಅಂದ್ರೆ ಅದನ್ನ ಬಹಳ ಮೆಚ್ಚಬೇಕು. ಕುರುಡರಿಗೆ ಶಾಲೆ, ಅಂಧರ ಶಾಲೆಯನ್ನು ರಾಮನಗರದಲ್ಲಿ ತೆಗೆದಿದ್ದಾರೆ. ಕಿವುಡರ ಶಾಲೆ, ಯಾರು ಅನಾಥ ಮಕ್ಕಳು, ಬಡ ಮಕ್ಕಳು ಇದ್ದಿರೋ ಬನ್ನಿ ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠಕ್ಕೆ, ನಿಮಗೆ ಉಚಿತವಾದ ಶುಲ್ಕ, ಶಿಕ್ಷಣ, ವಸತಿ, ಎಲ್ಲ ವಿದ್ಯೆ ಎಲ್ಲವೂ ಕೂಡ ಉಚಿತವಾಗಿ ನೀಡುತ್ತೇವೆ ಅಂತ ಪ್ರತಿ ವರ್ಷ ಶೈಕ್ಷಣಿಕ ವರ್ಷದ ಪ್ರಾರಂಭದಲ್ಲಿ ಪರಮ ಪೂಜ್ಯರು ಇದನ್ನ ಎಲ್ಲರಿಗೂ ಕೂಡ ಹೇಳ್ತಾ ಇರ್ತಾರೆ. ಈ ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಿ ಒಟ್ಟು ಮೂರು ಸಂತರು, ಭಕ್ತ ಮಹಾಜನರೇ, ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ಕೋತಾ ಹೇಳ್ತಾ ಇದ್ದೇನೆ. ಮೂರು ಸಂತರು ನಮ್ಮ ಕರ್ನಾಟಕದಲ್ಲಿ ಸಮಾಜ ಸೇವೆಗಾಗಿ ಮುಡುಪಿಟ್ಟಿದ್ದಾರೆ. ಒಂದು ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮಿಗಳು, ಇನ್ನೊಂದು ಆದಿಚುಂಚನಗಿರಿ ಮಠಾಧೀಶರಾದ ಬಾಲಗಂಗಾಧರನಾಥ ಸ್ವಾಮಿಗಳು, ಇನ್ನೊಂದು ಪೇಜಾವರ ಮಠಾಧೀಶರಾಗಿರ್ತಕ್ಕಂಥ ವಿಶ್ವೇಶತೀರ್ಥ ಶ್ರೀಪಾದಂಗಳು. ಸಮಾಜ ಸೇವೆಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರ್ತಕ್ಕಂತಹ ಸಂತರು, ರಾಷ್ಟ್ರ ಸಂತರು ಎಂಬುದಾಗಿ ಇವರನ್ನ ಹೇಳ್ಬೋದಾಗಿದೆ. ಆದ್ದರಿಂದ ಅಂಥ ಈ ಇನ್ನೊಂದು ವಿಶೇಷ, ಇವರ ಪಟ್ಟಾಭಿಷೇಕ ಹನ್ನೆರಡು ವರ್ಷಗಳ ಹಿಂದೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದಲ್ಲಿ ಫೆಬ್ರವರಿ ಎರಡ್ ಸಾವಿರದ ಹದಿಮೂರು ಫೆಬ್ರವರಿ ಇಪ್ಪತ್ತನೇ ತಾರೀಕು ಪಟ್ಟಾಭಿಷೇಕ ಆದ ಸಮಯ. ಆ ಪಟ್ಟಾಭಿಷೇಕ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಆಹ್ವಾನ ಮಾಡಿದ್ದು ಯಾರನ್ನು ಗೊತ್ತಾ? ಪರಮ ಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರನ್ನ. ವಿಶ್ವೇಶತೀರ್ಥ ಶ್ರೀಪಾದಂಗಳವರನ್ನ ಪಟ್ಟ ಅದು ಬೆಳಿಗ್ಗೆ ಮುಹೂರ್ತ ಆರು ಗಂಟೆ ಆರು ಕಾಲ್ಗಷ್ಟಕ್ಕೆ ಮುಹೂರ್ತ. ಹಿಂದಿನ ದಿವಸ ನನ್ನ ಮನೆಯಲ್ಲೇ ಬಂದು ಮಲಗಿ ಮರುದಿವಸ ಆ ಧಾರ್ಮಿಕ ಕಾರ್ಯಕ್ರಮಕ್ಕೆ ವಿಳಂಬ ಆಗಬಾರದು ಅಂತೇಳಿ ಸಕಾಲಕ್ಕೆ ಆರು ಕಾಲಿಗೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದಲ್ಲಿ ಆ ಧಾರ್ಮಿಕ ಕಾರ್ಯಕ್ರಮವಾದ ಪಟ್ಟಾಭಿಷೇಕ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಂಡಿದ್ದಾರೆ ಎಂಬುದಾಗಿ ಈ ಸಂದರ್ಭದಲ್ಲಿ ತಮಗೆ ನೆನಪಿಸ್ತಾ ಇದ್ದೇನೆ. ಆದ್ದರಿಂದ ಅಂಥ ಒಂದು ಸಂಬಂಧ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠಕ್ಕೂ ಪೇಜಾವರ ಮಠಕ್ಕೂ ಇದೆ. ಆ ಕರೆಗೆ ಓಗಟ್ಟು, ಮಠದ ಕರೆಗೆ ಓಗಟ್ಟು ತಮ್ಮ ಬಿಡುವಿಲ್ಲದ ಇವತ್ತು ಎರಡು ಮೂರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ ಅವರು. ಆ ಎಲ್ಲ ಕಾರ್ಯಕ್ರಮಗಳನ್ನು ಭಾಗವಹಿಸಿ ಇಲ್ಲೂ ಕೂಡ ಭಾಗವಹಿಸಬೇಕು ಎಂಬುದಾಗಿ ಪರಮ ಪೂಜ್ಯರಾದ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಸಿದ್ಧ ಸಿಂಹಾಸನಾಧೀಶ್ವರರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳು ಆಗಿರ್ತಕ್ಕಂಥ ಡಾಕ್ಟರ್ ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಮ್ಮೆಲ್ಲ ಎಲ್ಲರನ್ನು ಕೂಡ ಅನುಗ್ರಹಿಸಲಿದ್ದಾರೆ. ಅವರಿಗೆ ಶ್ರೀ ಪೇಜಾವರ ಮಠದ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಪ್ರಣಾಮಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದಾನೆ. ಪರಮ ಪೂಜ್ಯರಿಗೆ ಸ್ವಾಗತ, ಸುಸ್ವಾಗತ.
ಯಾರು ಹೇಳಿದ್ರು?
ಯಮುನಾ ವೇಗ ಸಂಹಾರಿ ಬಲಭದ್ರ ಪ್ರಿಯಾನುಜಃ.